ಏನು ಹೇಳಲಿ ನಾನು ಹೊಸತರ, ಏನೇ ಇದ್ದರೂ ನಿನ್ನ ನಂತರ. ಈ ಎರಡನೇನಲ್ಲೇ ಸಾಂಗ್ ಗೆದ್ಬಿಡ್ತು. ಯುವ ಫಿಲ್ಮ್ದು second song Kavithe Kavithe song release ಆಗಿದೆ. ಬನ್ನಿ ಸಾಂಗ್ ಕೇಳೋಣ, ಹೇಗಿದೆ ಅಂತ ತಿಳಿಯೋಣ S N M edit box. ಅದಕ್ಕೆ ಮುಂಚೆ ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಕವಿತೆ ಕವಿತೆ ಹಾಡು ಹೊಸತರ, ಕೇಳ್ತಾ ಕೇಳ್ತಾ ಹೃದಯಕ್ಕೆ ಏನೋ ಒಂದು ಹೊಸ ಥರ. yuvarajkumar ಅಭಿನಯದ ಯುವ ಚಿತ್ರದ ಸೆಕೆಂಡ್ ಸಾಂಗ್ ಕವಿತೆ ಕವಿತೆ. ಸೊ ನಾನಂತರೂ ಫ್ರೇಮ್ ಟು ಫ್ರೇಮ್ ಪ್ರತಿಯೊಂದು ಫ್ರೇಮಲ್ಲೂ ಅಪ್ಪು ಬಾಸ್ನ ರಿಲೇಟ್ ಮಾಡಿ ನೋಡಿದೆ. ಖಂಡಿತ ಎಲ್ಲ ಫ್ಯಾನ್ಸ್ಗೆ ಒಂದು ಕ್ಷಣ ಅದೇ ಫೀಲ್ ಆಗಿರುತ್ತೆ ಅಂದರೆ ತಪ್ಪಾಗಲ್ಲ. ಇನ್ ಡೀಟೇಲ್ ಆಗಿ ಹೇಳೋಕೆ ಮುಂಚೆ ಈ ಸಾಂಗ್ನ ಹಾಡಿದ್ದು ನಮ್ಮ ಸಂಜಿತ್ ಹೆಗಡೆ ಸರ್, ಬರ್ದಿರೋದು Pramod Maravanthe sir, so music Ajaneesh sir. Song ಕೇಳ್ತಾ ಕೇಳ್ತಾ ನಿಧಾನಕ್ಕೆ ನಮ್ಮನ್ನ ಸೆಳೆಯೋ ಈ ಹಾಡು ಒಂದ್ಸರಿ ಕೇಳಿದ್ಮೇಲೆ ಮತ್ತೆ ಇನ್ನೊಮ್ಮೆ ಕೇಳೋಣ ಅಂತ ಅನ್ಸೋದು ಪಕ್ಕ. ಸಾಂಗಲ್ಲಿ ಲಿರಿಕ್ಸ್, ಬ್ಯಾಕ್ಗ್ರೌಂಡ್ ಸ್ಕೋರ್, ಆಮೇಲೆ ಸಂಜಿತ್ ಹೆಗಡೆ ಅವರ ಕ್ಯಾಚಿಂಗ್ ವಾಯ್ಸ್ ಪ್ಲಸ್ ಪಾಯಿಂಟ್ ಆಗುತ್ತೆ. ಸಂಜಿತ್ ಹೆಗಡೆ ಅವರು ಹಾಡೋ ಸಾಂಗ್ಸೇ ಹಾಗೆ ಸ್ಲೋ ಪಾಯ್ಸನ್ ಥರ ನಿಧಾನಕ್ಕೆ ನಮ್ಮನ್ನ ಅಡಿಕ್ಟ್ ಆಗುತ್ತೆ. ಸೊ ಇನ್ನು ಆಗ್ಲೇ ಹೇಳ್ದಂಗೆ ಫ್ರೇಮ್ ಟು ಫ್ರೇಮ್ ನಾನು ಅಪ್ಪುನ ರಿಲೇಟ್ ಮಾಡಿದೆ ಅಂತ ಹೇಳಿದೆ. ನಿಮಗೂ ಹಾಗೆ ಅನ್ಸಿದ್ರೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ನೀವು ನೋಡ್ಬೋದು ಪರ್ಟಿಕ್ಯುಲರ್ ಈ ಫ್ರೇಮಲ್ಲಿ ನನಗೆ ಎರಡು ಜಡೆಯನ್ನು ಹಿಡಿದು ಕೇಳುವೆನು ಈ ಸಾಂಗ್ ಫೀಲ್ ಆಯ್ತು. ಆಮೇಲೆ ಈ ಫ್ರೇಮಲ್ಲಿ ಏನೆಂದು ಹೆಸರಿಡಲಿ ಈ ಚಂದ ಅನುಭವಕ್ಕೆ, ಆಮೇಲೆ ಇಲ್ಲಿ ನಟ ಸಾರ್ವಭೌಮ ಫಿಲ್ಮ್ದು ತಾಜಾ ಸಮಾಚಾರ ಹೇಳಲಿ ನಾನು ಯಾರಿಗೆ, ಎಲ್ಲ ಸಾಂಗ್ಸು ಒಂದರಲ್ಲೇ ಕವರ್ ಆಗ್ಬಿಟ್ಟೈತೆ. ಇಲ್ಲಿ ಎಲ್ರಿಗೂ ಒಂದು ಕ್ಷಣ ಎಡವಟ್ಟಾಯ್ತು, ತಲೆ ಕೆಟ್ಟೋಯ್ತು ಸಾಂಗ್ ಅಂತ ತಲೆಯಲ್ಲಿ ಬಂದೇ ಬರುತ್ತೆ. ಇನ್ನು ಕಾಲೇಜ್ ಸೀನ್ಸ್ ನೋಡಿದಾಗ ಯುವರತ್ನ ಫಿಲ್ಮ್ದು ಕೆಲವು ಸೀನ್ಸ್ ನೆನಪಾಗುತ್ತೆ. ಒಟ್ನಲ್ಲಿ ನಂಗಂತೂ ಎಲ್ಲ ಕಡೆ ಅಪ್ಪುನೇ ತುಂಬಿದಾರೇನೋ ಅಂತ ಅನಿಸ್ತಿದೆ. ಸಂತೋಷ್ ಆನಂದರಾಮ್ ಸರ್ ಕೂಡ ಹೇಳೋಕ್ ಹೊರಟಿರೋದು ಇದನ್ನೇ ಅನ್ಸುತ್ತೆ. ಅಪ್ಪು ಅಭಿಮಾನಿಗಳಿಗೆ ಮತ್ತೆ ಜೀವ ಬಂದಂಗಾಯ್ತು. yuvarajkumar ಅವರಲ್ಲಿ ನಾವು ಅಪ್ಪು ಅವರ ಕೆಲವು ಅಂಶಗಳನ್ನ ಇನ್ಮೇಲಿಂದ ಖಂಡಿತ ನೋಡ್ಬೋದು. ಕವಿತೆ ಕವಿತೆ ಸಾಂಗು ತುಂಬಾ ರಿಚ್ ಆಗಿ ಮೂಡಿ ಬಂದಿರೋ ಎಲ್ಲ ಲಕ್ಷಣ ಕಾಣಿಸ್ತಾ ಇದೆ. ಮೇಕಿಂಗ್ ಆಗಿರ್ಬೋದು, ವಿಜುವಲ್ಸ್ ಆಗಿರ್ಬೋದು, ಸಾಂಗ್ಗೆ ಯೂಸ್ ಮಾಡಿರುವಂಥ ಲೊಕೇಶನ್ಸ್ ಆಗಿರ್ಬೋದು, ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಆದ್ರೆ ಕವಿತೆ ಕವಿತೆ ಅಂದಾಗ ಎಲ್ರಿಗೂ ನೆನಪಾಗೋದು ಗಾಳಿಪಟ ಫಿಲಮ್ ಸಾಂಗ್. ಈ ಸಾಂಗ್ ಕೂಡ ಅದರಷ್ಟೇ ಹಿಟ್ಟಾಗ್ಲಿ ಅಂತ ನಮ್ಮೆಲ್ಲರ ಆಸೆ. ಕವಿತೆ ಕವಿತೆ ಸಾಂಗ್ನ ಎಲ್ಲರೂ ಕೇಳಿ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ರಿವ್ಯೂ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು. ಶುಭ ದಿನ.